ಯಾವ ಆಹಾರವನ್ನು ಸೇವಿಸಿದಾಗ ನಾರ್ಮಲ್ ಡೆಲಿವರಿ ಆಗೋ ಚಾನ್ಸಸ್ ಚೆನ್ನಾಗಿರುತ್ತೆ ಅಂತ. ಸೊ ಇಂಥದೇ ಆಹಾರದಿಂದ ನಾರ್ಮಲ್ ಡೆಲಿವರಿ ಆಗೋದು ಕಷ್ಟ. ಈ ಆಹಾರದ ಬಗ್ಗೆ ನಾವು ಏನಕ್ಕೆ ಒತ್ತು ಕೊಡ್ತೀವಿ ಅಂತ ಹೇಳಿದಾಗ, ಅದು ವೆಯ್ಟ್ ಗೇನ್ ಅಂದ್ರೆ ತೂಕ ಎಷ್ಟು ಹೆಚ್ಚಾಗ್ಬೋದು ಪ್ರೆಗ್ನೆನ್ಸಿನಲ್ಲಿ, ಅದು ಆ ಆಹಾರದ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಹತ್ತರಿಂದ ಹನ್ನೆರಡು ಕೆ ಜಿಯಷ್ಟು ಒಂಬತ್ತು ತಿಂಗಳಿನಲ್ಲಿ ತಾಯಿ ತೂಕ ಹೆಚ್ಚಾಗ್ಬೋದು. ಇದಕ್ಕಿಂತ ಜಾಸ್ತಿ ಆದ್ರೆ ನಾರ್ಮಲ್ ಡೆಲಿವರಿ ಕಷ್ಟ ಆಗ್ಬೋದು, ಯಾಕಂದ್ರೆ ಮಗು ವೆಯ್ಟ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಎಂಥ ಆಹಾರ ಪದಾರ್ಥನ ನೀವು ಚೂಸ್ ಮಾಡಬೇಕು ಪ್ರೆಗ್ನೆನ್ಸಿನಲ್ಲಿ ಅಂತ ಹೇಳಿದ್ರೆ, ಈಸಿಯಾಗಿ ಡೈಜೆಸ್ಟ್ ಆಗಬೇಕು, ಮತ್ತೆ ಅದರಲ್ಲಿ ತುಂಬಾ ಹೆಚ್ಚು ಕೆಲೋರೀಸ್ ಇರಬಾರ್ದು. ಅಂದ್ರೆ ಕೆಲವರು ದಿನ ಆ, ಅರ್ಧ ಬಟ್ಲು ಆ, ಗೋಡಂಬಿ, ಅರ್ಧ ಬಟ್ಲು ದ್ರಾಕ್ಷಿ ಈ ಥರದ್ದೆಲ್ಲ ತಿಂತಾ ಇರ್ತಾರೆ. ಇದೆಲ್ಲ ಅವಶ್ಯಕತೆ ಇಲ್ಲ. ನೀವು ತಿನ್ನುವಾಗ ಹೋಲ್ ಫ್ರೂಟ್ಸ್ ಅಂದ್ರೆ ಆರೆಂಜ್ ಇರ್ಬೋದು, ಆಪಲ್ ಇರ್ಬೋದು, ಈ ತರ ತಗೋಬೇಕು. ಮತ್ತೆ ಗ್ರೀನ್ ಲೀಫ್, ಹಸಿರು ಎಲೆಗಳು ಇರಂತ ಈ ಆ, ಸೊಪ್ಪುಗಳು ಇರ್ಬೋದು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಮತ್ತೆ ಫ್ರೂಟ್ ಜ್ಯೂಸ್ಗಿಂತ ಪೂರ್ತಿಯಾಗಿ ಫ್ರೂಟ್ಸ್ನ ತಗೊಳೋದು ಒಳ್ಳೇದು. ಹಾಗೆ ತರಕಾರಿಗಳು ಕೂಡ ಜಾಸ್ತಿ ಸೇವನೆ ಮಾಡಬೇಕು. ಅನ್ನೆಸೆಸರಿ ಈ ನಾನ್ ವೆಜ್ನ ಹೆಚ್ಚಾಗಿ ಕನ್ಸ್ಯೂಮ್ ಮಾಡೋದು, ಎಣ್ಣೆ ಪದಾರ್ಥಗಳನ್ನ ಜಾಸ್ತಿ ತಿನ್ನೋದು, ಈ ಬಿಳಿ ಪದಾರ್ಥ ಅಂದ್ರೆ ಮೈದಾ ಮತ್ತೆ ಈ ಆ, ಹಾಲಿನ ಅಂಶಗಳು ಜಾಸ್ತಿ ಇರೋದನ್ನ ಕೂಡ ಅವಾಯ್ಡ್ ಮಾಡಿದಾಗ ಈ ವೆಯ್ಟ್ನ ನೀವು ಕಂಟ್ರೋಲಲ್ಲಿ ಇಟ್ಕೋಬಹುದು. ಹಾಗೇನೆ ಹೆಚ್ಚು ನ್ಯೂಟ್ರಿಷನ್ ಕೂಡ ಸಿಗುತ್ತೆ, ಮತ್ತೆ ಇದರಿಂದ ಹೆಚ್ಚು ಫಿಸಿಕಲ್ ಆಗಿ ವ್ಯಾಯಾಮ ಮಾಡ್ಲಿಕ್ಕೂ ನಿಮಗೆ ಎನರ್ಜಿ ಇರುತ್ತೆ. ಹಾಗೇನೆ ಮಗು ತಲೆ ಕೆಳಗಡೆ ಬರೋದು ಅದೆಲ್ಲದಕ್ಕೂ ಹೆಲ್ಪ್ ಆಗುತ್ತೆ.